ರೇಣುಕಾ ಸ್ವಾಮಿಗೆ ಅನ್ಯಾಯ ಆಗಿದೆ. ಅವಾಗೇನಾರ ಮಾತು ಕೇಳಿದ್ರೆ ಈ ತರ ಒಂದು ಅನಾಹುತ ಆಗ್ತಾ ಇರಲಿಲ್ಲ. ಅವಾಗೇನಾರ ಮಾತು ಕೇಳಿದ್ರೆ ಈ ತರ ಒಂದು ಅನಾಹುತ ಆಗ್ತಾ ಇರಲಿಲ್ಲ.
ಆತ್ಮೀಯ ಬಂಧುಗಳೇ, ಹೇಗಿದ್ದೀರಿ ಎಲ್ಲರೂ? ಸ್ನೇಹಿತರೆ ನೋಡಿ, ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ದರ್ಶನ್ ಸರ್ ಈಗಾಗಲೇ ಜೈಲಿಗೆ ಹೋಗಿರೋದು, ಆರೋಪಿ ಆಗಿರ್ತಕ್ಕಂಥದ್ದು ನಿಮ್ಮೆಲ್ಲರೂ ಕೂಡ ಗೊತ್ತಿರುವಂಥ ವಿಷಯನೇ. ಆದರೆ ಲಂಕೇಶ್ ಅವರು ಕೂಡ, ಇಂದ್ರಜಿತ್ ಲಂಕೇಶ್ ಅವರು ಏನು ಹೇಳ್ತಾ ಇದ್ದಾರೆ ಅಂದರೆ, 2021ರಲ್ಲಿ ಒಂದು ಹೋಟೆಲ್ ಪ್ರಕರಣ ಆಗಿತ್ತು. ಹೋಟೆಲಲ್ಲಿ ಒಂದು ಏನೇ ಅವ್ರದ್ದು ಒಂದು ದರ್ಶನ್ ಸರ್ ಮೇಲೆ ಏನೋ ಒಂದು ಅಂದರೆ ಆರೋಪಿಯಾಗಿದ್ದರು. ಆ 2021ರಲ್ಲಿ ಒಂದು ಸಂದೇಶ್ ಫ್ರೆಂಡ್ಸ್ ಅನ್ನೋ ಹೋಟೆಲಲ್ಲಿ ಜಗಳ ಆಗಿತ್ತು. ಹೀಗೇನೆ ಒಬ್ಬ ಸಪ್ಲೈಯರ್ ಮೇಲೆ ಕೈ ಮಾಡೋದಾಗಲಿ, ಅವರ ಒಂದು ಬ್ಯಾಡ್ ಬಿಹೇವಿಯರ್ ಆಗಲಿ, ಅದ್ರ ಬಗ್ಗೆನೇ ತುಂಬ ಸುದ್ದಿ ಆಗಿತ್ತು. ನ್ಯೂಸ್ ಚಾನಲಲ್ಲೆಲ್ಲ ತುಂಬ ಆಗಿತ್ತು. ಅದನ್ನು ಕೂಡ ಒಂದು ಬಿಡಿಸಿ ಹೇಳ್ತಾ ಇದ್ದೀನಿ ನೋಡಿ. ಏನಂತಂದರೆ, ಆವಾಗಲೇ ನನ್ನ ಮಾತು ಕೇಳಿದಿದೆ 2021ರಲ್ಲೇ. ಸದ್ಯಕ್ಕೆ ಈಗ ರೇಣುಕಾಸ್ವಾಮಿ ಒಂದು ಪ್ರಕರಣಗಂಟು ಕೊಲೆ ಮಾಡುವವರೆಗೂ ಅವರು ಕಟುಕರ ಆಗ್ತಿರ್ಲಿಲ್ಲ ಅಂತ ಹೇಳ್ತಾ ಇರೋದು. ಬಟ್ ಅಂದರೆ ದಯವಿಟ್ಟು ನೀವು ಕೂಡ ಕಾಮೆಂಟ್ ಮಾಡಿ. ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ಇದೇ ರೀತಿ ಸದಾ ನಿಮ್ಮ ಇದೇ ರೀತಿ ಅವಕಾಶ ಸಿಕ್ತಂಗೆ ಆಗುತ್ತೆ ಅಷ್ಟೇ, ಬೇರೆ ಏನೇನಿಲ್ಲ. ನೋಡಿ ಸ್ನೇಹಿತರೆ, ದರ್ಶನ್ ಸರ್ ಏನಂತಂದರೆ ಹೇಳೋದಂದರೆ, ದರ್ಶನ್ ಸರ್ ನನ್ನ ಇಂದ್ರಜಿತ್ ಲಂಕೇಶ್ ಅವರು ನನ್ನ ಮಾತನ್ನು ಫಾಲೋ ಮಾಡೋದಾದರೆ, ದರ್ಶನ್ ಅವರು ನನ್ನ ಮಾತನ್ನು ಅವತ್ತೇ ಕೇಳೋದಾಗಿದ್ದರೆ ಇವತ್ತು ಈ ಸ್ಥಿತಿ ಬರ್ತಿರ್ಲಿಲ್ಲ ಅವ್ರಿಗೆ. ನೋಡಿ, ಇವತ್ತು ಅಂದರೆ ಜೈಲಿಗೆ ಹೋಗಿರೋದ್ರಿಂದ ಅವ್ರಿಗೆ ಖುಷಿನೂ ಪಡ್ಬೋದು ಇಂದ್ರಜಿತ್ ಲಂಕೇಶ್ ಅವರು ಅಂತ ಕೂಡ ನೀವು ಅನ್ಕೋಬೋದು. ಬಟ್ ಅಂದರೆ ಖುಷಿ ಅನ್ನೋದಕ್ಕಿಂತ ಅವತ್ತು ನನ್ನ ಮಾತು ಸ್ವಂತ ನಾನು ಹೇಳೋ ಮಾತನ್ನು ಕೇಳಲಿಲ್ಲ ಅವರು. ನಾನು ಒಂಥರ ಅಂದರೆ ಹಿರಿಯರಿಗೆ ಬೆಲೆ ಕೊಡಲಿಲ್ಲ ಅಂತಲ್ಲ, ಅವ್ರದ್ದು ದಾರಿಲೇ ನಡಿತೀನಿ ಅಂತ ಹೋದ್ರು ಅವರು. ದರ್ಶನ್ ಸರ್ ಅನ್ನೋರು ಅವರ ಒಂದು ದಾರಿಲೇ ನಾನು ಹೋಗ್ತೀನಿ ಅಂತ ಹೋದ್ಮೇಲೆ ಇವತ್ತು ಈ ಪರಿಸ್ಥಿತಿ ಬಂದಿದೆ ನೋಡಿ. ದರ್ಶನ್ ಸರ್ಗೆ ಇಂಥ ಪರಿಸ್ಥಿತಿ ಅನುಭವಿಸ್ಬೇಕಾಗಿ ಬಂದಿದೆ ಅಂತ ಕೂಡ ಅವ್ರು ಇಂದ್ರಜಿತ್ ಲಂಕೇಶ್ ಅವರು ಹೇಳ್ಕೊಂಡು ಹೋಗ್ತಾ ಇರೋದು. ಅದೆಲ್ಲ ಹಿಂದೆ ಎಲ್ಲ ನಿಮಗೆ ನೀವೆಲ್ಲ ಆಲ್ಮೋಸ್ಟ್ ವೀಡಿಯೋಗಳೆಲ್ಲ ನೋಡಿದ್ದೀರಾ. ಹಿಂದೆ ಎಲ್ಲ ಹೋಟೆಲೆಲ್ಲ ಏನು ಗಲಾಟೆ ಆಗಿತ್ತು, ಸಪ್ಲೈಯರ್ ಮೇಲೆ ಕೈ ಮಾಡುವಷ್ಟು ದೊಡ್ಡವರಂತೆಲ್ಲ ನಾನು ಕೂಡ ವೀಡಿಯೋ ಮಾಡಿದ್ದೆ. ಅಂದರೆ ಅಷ್ಟೊಂದು ಬುದ್ಧಿನೂ ಇಲ್ವಾ ಅವ್ರಿಗೆ ದರ್ಶನ್ ಅವ್ರಿಗೆ ಅಂತ ಕೂಡ, ಅಂದರೆ ಸ್ವಲ್ಪ ಏನಾದರೂ ನೀವೇ ಎಷ್ಟೋ ಜನ ಅಂದ್ಕೊಂಡಿರ್ತೀರ ದರ್ಶನ್ ಸರ್ ಬಗ್ಗೆ ಈ ರೀತಿ ಮಾತಾಡ್ತಿರೋದು ತಪ್ಪು. ಬಟ್ ಆದರೂ ಕೂಡ ವೀಡಿಯೋ ಮಾಡಬೇಕಾದ ಪರ್ಪಸ್ ಇದ್ದೇ ಇದೆ. ಯಾಕೆಂತಂದರೆ ಜನಗಳು ಕೂಡ ಕೇಳೋದು ಎಷ್ಟೋ ಜನ ಕಾಮೆಂಟ್ ಮಾಡ್ತಾಯಿದ್ರ, ಇದೇ ರೀತಿ ಹಿಂದೆ ಎಲ್ಲ ನಡೆದಿರ್ತಕ್ಕಂಥ ಘಟನೆ ನಿಜಾನ ಸುಳ್ಳ, ಎಷ್ಟೋ ಜನ ಹೇಳ್ತಾ ಇದ್ದೀರಾ ಇದು ನಿಜ ಇರ್ಬೋದು, ಸುಳ್ಳು ಇರ್ಬೋದು ಅಂತ ಕೂಡ ಅಂತ ಇದ್ದೀರಾ. ಅದೇನು ಪ್ರೂಫ್ ಅಂತಂದರೆ ಇಂದ್ರಜಿತ್ ಲಂಕೇಶ್ ಅವ್ರು ಹೇಳ್ತಾ ಇರೋದು ಇದು ನಾನು ಕೊಟ್ಟಂಥ ಬೆಂಬಲ ನಿಜಾನೇ. ನೋಡಿ, ಅವತ್ತು ನನ್ನ ಮಾತನ್ನು ಫಾಲೋ ಮಾಡಿದರೆ ಇವತ್ತು ಈ ಪರಿಸ್ಥಿತಿನೇ ಬರ್ತಿರ್ಲಿಲ್ಲ. ಯಾಕೆ ಈ ಪರಿಸ್ಥಿತಿ ಇವ್ರಿಗೆ, ಏನಾಯಿತು ಇವ್ರಿಗೆ ದರ್ಶನ್ ಅವ್ರಿಗೆ ಅಂತ ಕೂಡ ಅವ್ರು ಹೇಳ್ತಾ ಇರೋದು. ಆದರೂ ಕೂಡ ದರ್ಶನ್ ಅವರು ಇನ್ನೂ ಕೂಡ ಬದಲಾಗಲಿಲ್ಲ ಅಂದರೆ ಈಗಲೂ ಕೂಡ ನಾನು ಹೇಳೋದಿಷ್ಟೇ ಅಂತ ಕೂಡ ಅವ್ರು ಹೇಳ್ತಾ ಇದ್ದಾರೆ. ಅವ್ರು ಮಾತ್ರ ಅಲ್ಲ, ಎಷ್ಟೋ ಜನ ನೋಡಿ ದರ್ಶನ್ ಸರ್ ಸವಾಸದಿಂದ ಬಿಟ್ಬಿಟ್ಟಿದ್ದಾರೆ. ಸುದೀಪ್ ಸರ್ ಮಾತ್ರ ಅಲ್ಲ, ಸೃಜನ್ ಲೋಕೇಶ್ ಸರ್ ಕೂಡ ಅವ್ರ ಸವಾಸ ಬಿಟ್ಬಿಟ್ಟಿದ್ದಾರೆ. ಯಾಕೆಂದರೆ ಅವರು ಕಟುಕರು, ಕೊಲೆಗಾರರು, ಅದೇನು ಅಂತಕ್ಕಂಥದ್ದು ಅದು ಅವ್ರಿಗೆ ಗೊತ್ತಿರ್ತಕ್ಕಂಥದ್ದು. ಅದು ನಾನು ಹೇಳಿದ್ರೆ ಚೆನ್ನಾಗಿರಲ್ಲ. ಯಾಕೆಂದರೆ ಸ್ನೇಹಿತರೆ, ಈಗ ಹೇಳ್ತಾ ಹೋದರೆ ದರ್ಶನ್ ಸರ್ ಬಗ್ಗೆನೇ ತುಂಬ ಸಾವಿರ ಸಾವಿರ ಹೇಳ್ತಾ ಇರ್ಬೋದು. ಸಾಕ್ಷಿ ಆಧಾರಗಳಿಲ್ಲದೆ ಹೇಳ್ಬಾರ್ದಷ್ಟೇ. ನೋಡಿ, ಸಾಕ್ಷಿ ಆಧಾರಗಳು ದರ್ಶನ್ ಸರ್ ಬಗ್ಗೆನೇ ಇಲ್ಲದೆ ಅವೆಲ್ಲ ಅಪಪ್ರಚಾರನ ಮಾಡ್ತಕ್ಕಂಥದ್ದು ತುಂಬ ಸುಳ್ಳು ಸುದ್ದಿ ಆಗುತ್ತೆ. ದಯವಿಟ್ಟು, ಯಾಕೆಂದರೆ ದರ್ಶನ್ ಸರ್ನು ಕೂಡ ಒಂದೇನೋ ತುಂಬ ಬೆಂಬಲ ಕೊಡ್ತಿದ್ದೀರಾ, ದೊಡ್ಡ ಮಟ್ಟದಲ್ಲಿ ಬೆಳೆಸ್ತಾ ಇದ್ದೀರಾ, ಕೋಟಿ ಕೋಟಿ ಅಭಿಮಾನಿಗಳನ್ನ ಸಂಪಾದಿಸಿದ್ದಾರೆ ಅವರು. ಇಲ್ಲ ಅಂತ ಹೇಳ್ಬೋದು, ಅಂದರೆ ಇಲ್ಲ ಅಂತ ಹೇಳೋಕ್ಕೆ ಆಗಲ್ಲ ಅದು. ಯಾಕೆಂದರೆ ಹೌದು ಅಂತಲೇ ಹೇಳ್ಬೋದೇ ಹೊರತು ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಈ ರೀತಿ ಒಂದೇನೋ ಗಲಾಟೆ, ಅವಾಗವಾಗ ಗಲಾಟೆ ಮಾಡ್ಕೊಳ್ತಾ ಇರೋದು, ಸಿನಿಮಾ ಇಂಡಸ್ಟ್ರಿಯಲ್ಲಿ ಗಲಾಟೆ ಪ್ರಕರಣಗಳು ನಡೀತಕ್ಕಂಥದ್ದೆಲ್ಲ, ಒಬ್ಬ ನಿರ್ದೇಶಕರ ಮುಂದೆ, ನಿರ್ಮಾಪಕರ ಮುಂದೆ ಗಲಾಟೆ ಮಾಡ್ತಕ್ಕಂಥದ್ದೆಲ್ಲ ಇದ್ದಿದ್ದೇ, ಎಲ್ಲರ ಹತ್ರನೂ ಆಲ್ಮೋಸ್ಟ್ ಅದು ಇದ್ದಿದ್ದೇ. ಆದರೂ ಕೂಡ ಅದರಲ್ಲಿ ಇವರು ಒಬ್ಬರು ಎಷ್ಟೋ ಜನ ಅದನ್ನು ಬೆಳಕಿಗೆ ತರಲ್ಲ, ಮಾಧ್ಯಮದ ಮುಂದೆ ತರೋದೇ ಆಗಲಿ, ಗಲಾಟೆ ಮಾಡ್ಕೊಳ್ಳೋದು ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಹಬ್ಸೋದೇ ಆಗಲಿ, ಆ ರೀತಿ ಮಾಡ್ಕೊಳ್ಳಲ್ಲ. ಬಟ್ ಇವ್ರ ಪ್ರಕರಣ ಮಾತ್ರ ಈ ರೀತಿ ದೊಡ್ಡ ಮಟ್ಟಕ್ಕೆ ಹೋಗ್ಬಿಟ್ಟಿದೆ. ಈಗ ನೋಡಿ, ಜೈಲುವಾಸ ಅನುಭವಿಸ್ತಾ ಇದ್ದಾರೆ. ಯಾರೋ ಮಾಡಿದ ತಪ್ಪೋದು, ಯಾರೋ ಅವರ ಒಂದು, ಯಾರೋ ಅವ್ರದ್ದು ಗ್ಯಾಂಗ್ ಇರ್ತಕ್ಕಂಥ ಮಾಡಿರೋ ತಪ್ಪಿಗೆ, ಅದು ಅವ್ರ ಗ್ಯಾಂಗಿಗೆ ಈ ರೀತಿ ಏನೋ ದರ್ಶನ್ ಸರ್ ಹೇಳಿದ್ದು ಒಂದು ವಾರ್ನಿಂಗ್ ಮಾಡಿ ಅಂತ ಏನೋ ಕೊಟ್ಟಿದ್ರೇನೋ, ಅವರು ಕೊಲೆನೇ ಮಾಡಿಬಿಟ್ಟಿದ್ದಾರೆ. ಬಟ್ ಆದರೂ ಕೂಡ ಎಲ್ಲೋಗ್ತು ನೋಡಿ ಆ ಪ್ರಕರಣ. ಈಗ ದರ್ಶನ್ ಸರ್ ಈಗ ಏನೇನೋ ಅನುಭವಿಸ್ಬೇಕಾಗಿ ಬಂತು. ಒಂದು ಸುದ್ದಿ ಅಂತ ನಿಮ್ಗೆ ಹೇಳೋದಾದರೆ, ದರ್ಶನ್ ಅವರ ಒಂದು ಪ್ರಕರಣ ಈಗ ನಾವು ಯಾವ ಮಟ್ಟದಲ್ಲಿ ಹೋಗ್ತಾ ಇದ್ದೀವಿ ಅಂತ, ಅವರು ಅವತ್ತು ಕೊಲೆ ಮಾಡದಿದ್ರೆ ನೋಡಿ ಇವತ್ತು ಈ ಥರ ಸ್ಥಿತಿ ಬರ್ತಿರಲಿಲ್ಲ. ಒಂದು ನೋಡಿ ಅವರ ಒಂದು ಗೌರವಕ್ಕೆ ಒಂದು ಎಂತೆಂಥ ಧಕ್ಕೆ ಆಗುತ್ತೆ ಅಂತ. ಅಲ್ಲ ನೋಡಿ, ಫ್ಯಾಮಿಲಿ ಅಂತ ಬಂದಮೇಲೆ, ಕುಟುಂಬ ಅಂತ ಬಂದಮೇಲೆ ಎಲ್ರಿಗೂ ಕೂಡ ಒಂದು ಇದ್ದದ್ದೇ ಸಮಸ್ಯೆಗಳು ಎಲ್ಲರ ಮನೇಲೂ ಇದ್ದೇ ಇರ್ತವೆ. ಈಗ ದರ್ಶನ್ ಸರ್ ಸಮಸ್ಯೆಯಲ್ಲೂ ನೂರಾರು ಸಮಸ್ಯೆಗಳು ಬರ್ತಾ ಇರ್ತವೆ, ಹೋಗ್ತಾ ಇರುತ್ತೆ. ಅದಕ್ಕೆ ತಲೆ ಕೆಡಿಸ್ಕೊಳ್ಳೋದು ಯಾರು ತಲೆ ಕೆಡಿಸ್ಕೊಳ್ಳಲ್ಲ, ಅದಕ್ಕೆ ಅವ್ರ ಮನೆ ತಂದವರು ತಲೆ ಕೆಡಿಸ್ಕೊಳ್ಳಲ್ಲ. ಬಟ್ ಆದರೂ ಕೂಡ ಏನೋ ಒಂದು ಸಿನಿಮಾ ಇಂಡಸ್ಟ್ರಿಯಲ್ಲಿ ಒಂದು ಅವಕಾಶ ತುಂಬ ಇನ್ನೂ ದೊಡ್ಡ ಮಟ್ಟದಲ್ಲಿ ಅವಕಾಶ ಇತ್ತು, ಯಾಕೋ ಈ ರೀತಿ ಹಿಂದುಳಿದ್ರಲ್ಲ ಅಂತ ಕೂಡ ನಿಮ್ಗೆ ಅನ್ನಿಸ್ಬೋದು, ತುಂಬ ಅವಕಾಶಗಳನ್ನ ಕಳ್ಕೊಳ್ತಾರೆ ಇವರು ಅಂತ. ಯಾಕೆಂದರೆ ಎಷ್ಟೋ ಜನ ಪ್ರೊಡ್ಯೂಸರ್ಸು ಅವ್ರ ಮೇಲೆ ಇನ್ವೆಸ್ಟ್ ಮಾಡಿದ್ದಾರೆ, ಅಂದರೆ ಒಂದು ದುಡ್ಡನ್ನು ಇನ್ವೆಸ್ಟ್ ಹಾಕಿ ಇನ್ನೂ ಸಿನಿಮಾಗೋಸ್ಕರ ಕಾಯ್ತಾ ಇದ್ದಾರೆ, ಸಿನಿಮಾ ಬರಬೇಕು ಅವ್ರದ್ದು, ಇನ್ನೂ ಸಿನಿಮಾಗಳನ್ನ ಅವ್ರಿಗೆ ಇನ್ನೂ ಹೆಚ್ಚೆಚ್ಚು ಸಿನಿಮಾ ಮಾಡಿಸೋಣ ಅವ್ರ ಕೈಲಿ ಅಂತ ಕೂಡ ಕಾಯ್ತಾ ಇರೋದನ್ನ ನೀವು ನೋಡ್ಬೋದು. ಆದರೆ ಅದೆಲ್ಲ ನೋಡ್ತಾ ಇರೋದಾದರೆ ಹೇಗೆ ಅಂತಂದರೆ, ಅಯ್ಯೋ ಈ ರೀತಿ ಸಿನಿಮಾ ಮಾಡೋ ಒಬ್ಬ ನಟನಿಗೆ ಇಂಥ ಸ್ಥಿತಿ ಬಂತಲ್ಲ ಅಂತ ಕೂಡ ನೀವು ಕೂಡ ಎಷ್ಟೋ ಜನ ಅನ್ಕೋತೀರಾ. ಕೆಲವು ಎಷ್ಟೋ ಜನ ಅಭಿಮಾನಿಗಳಿಗೆ ದುಃಖ ಆಗುತ್ತೆ. ಯಾಕೆಂದರೆ ಅಭಿಮಾನಿಗಳಂತಂದಮೇಲೆ ಅವ್ರು ಏನೇ ತಪ್ಪು ಮಾಡಿದ್ರು ಕೂಡ ಸಹಿಸ್ಕೋತೀರಾ, ಅದೆಲ್ಲ ಕೂಡ ಇದ್ದದ್ದೇ. ನೀವು ಕೂಡ ನಿಮ್ಮ ಮನೆತನದ ಮಕ್ಕಳು ಕೂಡ ಹಿಂಗೇನಾರು ಆಗಿದ್ದರೆ ದಯವಿಟ್ಟು ನಿಮ್ಗೇನು ಅನ್ಸುತ್ತೆ ಕಾಮೆಂಟ್ ಮಾಡಿ. ಹಾಗಾದರೆ ನೋಡಿ, ನಮ್ಮ ಮನೆತನದ ಮಕ್ಕಳ ಮೇಲೂ ಕೂಡ ಇದೇ ರೀತಿ ಕೊಲೆ ಪ್ರಕರಣ ನಡೆದಿದ್ರೆ ಯಾರೇ ಆಗ್ಬೋದು, ನಿಮ್ಮ ಒಂದು ವರ್ತನೆ ಹೇಗಿರ್ತಿತ್ತು ಆಗ? ದರ್ಶನ್ ಸರ್ ಮಾತ್ರ ಅಂತಲ್ಲ, ಯಾರೇ ಒಬ್ಬ ನಿಮ್ಮ ಮನೆತನದಲ್ಲಿ ಕೊಲೆ ಮಾಡಿದರೆ ನಿಮ್ಗೆ ಏನನ್ಸಿತ್ತು ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಯಾಕೆಂತಂದರೆ ಇಂಥ ವೀಡಿಯೋಗಳು ತುಂಬ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ನೀವೆಲ್ಲ ಅಂದ್ಕೊಂಡಿರ್ತೀರ ಎಲ್ಲೆಲ್ಲೋ ಹೋಗ್ತಾ ಇರುತ್ತೆ ಈ ಪ್ರಕರಣ, ಏನೇನೋ ಆಗ್ತಾ ಇರುತ್ತೆ ಅಂತ. ಮುಂದೆ ಕೇಸ್ ತನಿಖೆ ನಡೀತಾ ಇದೆ, ಎಲ್ಲೆಲ್ಲೋ ಹೋಗುತ್ತೆ ಅಂತ ಗೊತ್ತಿಲ್ಲ. ದರ್ಶನ್ ಸರ್ ಕೇಸ್ ಈಗ ಜಡ್ಜ್ ಮನೆಯಲ್ಲೂ ಕೂಡ ಈಗ ನಡೀತಾ ಇದೆ. ಜಡ್ಜ್ ಹತ್ರ ಹೋಗಿ ಕೇಳ್ಕೊತಾ ಇದ್ದಾರೆ, ಏನು ನಿಜವಾಗ್ಲೂ ಪ್ರಕರಣವನ್ನು ಸ್ವಲ್ಪ ಶಿಕ್ಷೆ ಕಮ್ಮಿ ಆಗೋಗಿ ಮಾಡ್ತಾರಾ, ಇಲ್ಲ ಏನಾದರೂ ಮಾಡಿ ಬೇಲ್ ಮೇಲೆ ಹೊರಗಡೆ ತರುವಂಥ ಒಂದು ಕೆಲಸ ನಡೀತಾ ಅಂತಕ್ಕಂಥದ್ದು ಮುಂದೆ ಕಾದು ನೋಡಬೇಕು ಸ್ನೇಹಿತರೆ. ಹಾಗಾದರೆ ಮುಂದೆ ಏನು ಮಾಡಬೇಕು ಅನ್ನೋದನ್ನ ನೋಡೋಣ ನಾವೇ. ಸದ್ಯಕ್ಕೆ ನಮ್ಮ ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರೂ ಕೂಡ ತುಂಬ ಧನ್ಯವಾದಗಳು. ಸದಾ ಹೀಗೆ ವಿಡಿಯೋ ನೋಡ್ತಾ ಇರ್ರಿ. Thanks. ಮತ್ತು ಇನ್ನೂ ಒಂದಷ್ಟು ದರ್ಶನ್ ಸರ್ ಮಾತ್ರ ಅಲ್ಲ, ನಮ್ಮ ಸ್ಯಾಂಡಲ್ವುಡ್ ಕನ್ನಡ ಫಿಲ್ಮ್ ಇಂಡಸ್ಟ್ರಿ ಬಗ್ಗೆನೇ ತುಂಬ ಜಾಸ್ತಿ ವಿಡಿಯೋನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರೂ ಕೂಡ ಧನ್ಯವಾದಗಳು. ತುಂಬ ತುಂಬ thanks.